ಸರ್ಕಾರಿಯ ಶಾಲೆ ಬೆಳ್ಳಿ ಹಬ್ಬದ ಮಹೋತ್ಸವದ ಸಂಭ್ರಮದ ಹೊಸ್ತಿಲಲ್ಲಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರ ಸಮೀಪದ ಸಿದ್ದೇಶ್ವರ ಕಾಲೋನಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬೆಳ್ಳಿ ಹಬ್ಬ ಮಹೋತ್ಸವ ಹಾಗೂ ಶಾಲಾ ವಾರ್ಷಿಕೋತ್ಸವವನ್ನು ಜನವರಿ 3ರಂದು ಹಮ್ಮಿಕೊಂಡಿರುತ್ತಾರೆ. ಕೆಲವೇ ವಿದ್ಯಾರ್ಥಿಗಳಿಂದ ಒಂದು ಮನೆಯಲ್ಲಿ ಪ್ರಾರಂಭವಾದ ಈ ಶಾಲೆಗೆ ಈಗ 25 ವರ್ಷ. ತಾಲೂಕ್ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಸರಸ್ವತಮ್ಮ ಎನ್ನುವವರ ಮನೆಯಲ್ಲಿ ಪ್ರಾರಂಭವಾದ ಈ ಶಾಲೆಗೆ ಈಗ 25 ವರ್ಷದ ಸಂಭ್ರಮ ನಡೆಯುತ್ತಿದೆ. ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಈಗಾಗಲೇ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದ ತನಕ ಹಲವು ಸ್ಪರ್ಧೆಗಳಲ್ಲಿ ಭಾಗಿಯಾಗಿ ಬಹುಮಾನ ಗಳಿಸಿರುವುದನ್ನು ನಾವು ಕಾಣಬಹುದಾಗಿದೆ.
ಒಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಡಲಿಕ್ಕೆ ಮತ್ತು ನಮ್ಮನ್ನ ಪ್ರೋತ್ಸಾಹಿಸಲಿಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ SDMC ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ.
ಸ್ಥಳೀಯ ಮುಖಂಡರಾದ ಸುಬ್ರಹ್ಮಣ್ಯನವರು ಮಾತನಾಡಿದ್ದು ಹೀಗೆ.
ಹೊಸ ವರ್ಷದಲ್ಲಿ 3ನೇ ತಾರೀಕು ನಮ್ಮ ಸಿದ್ದೇಶ್ವರ ಕಾಲೋನಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಸುಮಾರು 25ನೇ ವರ್ಷದ ಬೆಳ್ಳಿ ಹಬ್ಬ ಮತ್ತು ವಾರ್ಷಿಕೋತ್ಸವ ಎರಡು ಜಂಟಿಯಾಗಿ ಭಾರಿ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಹಿರಿಯರಾದಂಥ ನಮ್ಮ ಸಾಗರ ತಾಲೂಕಿನ ಹಿರಿಯ ರಾಜಕಾರಣಿಗಳು ಕಾಗೋಡು ತಿಮ್ಮಪ್ಪನವರಿಗೆ ಇಡೀ ನಮ್ಮ ಸಿದ್ದೇಶ್ವರ ಕಾಲೋನಿ ಎಲ್ಲ ಜನಾಂಗದವರ ಪರವಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ಮತ್ತು ವೇದಿಕೆ ಕಾರ್ಯಕ್ರಮಕ್ಕೆ ಶಾಸಕರು, ಇತರೆ ದಾನಿಗಳು ಎಲ್ಲ ಬಂದಿರ್ತೀವಿ. ಇದು ತುಂಬ ಅದೇ ಒಂದು ಹೆಮ್ಮೆ ವಿಷಯ ನಮಗೆ. ಸಿದ್ದೇಶ್ವರ ಕಾಲೋನಿಯಲ್ಲಿ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಒಂದು ಶಾಲೆ ಆ 1999ರಲ್ಲಿ ಈ ಶಾಲೆ 98, 97ರಲ್ಲೇನೋ ಉದ್ಘಾಟನೆ ಆಯಿತು. ಆಗಿನ ಜಿಲ್ಲಾ ಪಂಚಾಯತ್ ಸದಸ್ಯರು ಅರುಣ್ ಪ್ರಸಾದ್ ಮತ್ತು ಕಾಗೋಡು ತಿಮ್ಮಪ್ಪನವರ ಹತ್ರ.
ಎಸ್‌ಡಿಎಂಸಿ ಅಧ್ಯಕ್ಷರಾದ ಮುರಳಿಯವರು ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ರೂಪುರೇಷೆಗಳನ್ನು ತಿಳಿಸಿದರು.
ನಮಸ್ಕಾರ. ನಮ್ಮ ಶ್ರೀ ಕಾಂತಿ ಸಿದ್ದೇಶ್ವರ ಕಾಲೋನಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಪ್ರಾರಂಭವಾಗಿ ಇವತ್ತಿಗೆ 25 ವರ್ಷಗಳಾಗಿದೆ. ಇವಾಗ ಈ ಒಂದು ಶಾಲೆ ಪ್ರಾರಂಭವಾಗಲಿಕ್ಕೆ ಕಾರಣಕರ್ತರು ನಮ್ಮ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರು. ಇವರು ತಮ್ಮ ಅಧಿಕಾರಾವಧಿಯಲ್ಲಿ ನಮ್ಮ ಕಾಂತಿ ಸಿದ್ದೇಶ್ವರ ಕಾಲೋನಿಯ ಬಡ ಜನತೆಗೆ ಅನುಕೂಲವಾಗಲಿ ಎಂಬುದಾಗಿ ಮೂಲಭೂತ ಸೌಕರ್ಯಗಳಾದ ರಸ್ತೆ ವ್ಯವಸ್ಥೆಗಳನ್ನು ಹಾಗೂ ಎರಡು ಹಾಸ್ಟೆಲ್ಗಳ ಜೊತೆಗೆ ಒಂದು ನಮಗೆ ಸುಸಜ್ಜಿತವಾದ ಶಾಲೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಒಂದು ಶಾಲೆಯನ್ನು ನಿರ್ಮಿಸಿಕೊಟ್ಟಿದ್ದರು. ಈ ಶಾಲೆ ಇಲ್ಲಿಗೆ 25 ವರ್ಷಗಳ ತುಂಬಿದೆ. ಈ ಒಂದು 25 ವರ್ಷಗಳ ತುಂಬಿದ ಸುಸಂದರ್ಭದಲ್ಲಿ ನಾವು ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬರುವ ಜನವರಿ 3ನೇ ತಾರೀಕು, ಇನ್ನು ಬರುವ ಶುಕ್ರವಾರದಂದು ಒಂದು ಬೆಳ್ಳಿ ಹಬ್ಬ ಆಚರಣೆ ಮಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ಸಂಜೆ ಬೆಳಗ್ಗೆ 10 ಗಂಟೆಯಿಂದ ಊರಿನ ಪೋಷಕರಿಗೆ ಕ್ರೀಡಾಕೂಟವನ್ನು ಇಟ್ಕೊಂಡಿದ್ದೀವಿ. ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಊರಿನವರಿಗೆ ಕ್ರೀಡಾಕೂಟವನ್ನು ಇಟ್ಕೊಂಡಿದ್ದೀವಿ. ಹಾಗೂ ಮಧ್ಯಾಹ್ನ 12:30ರಿಂದ ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿದ್ದೀವಿ. ಅದಾದ ನಂತರ ಮಧ್ಯಾಹ್ನ 2 ಗಂಟೆಗೆ ಚಿಕ್ಕದಾಗಿ ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮ ಮತ್ತು ಸಂಜೆ 4 ಗಂಟೆಗೆ ಸಭಾ ಕಾರ್ಯಕ್ರಮವನ್ನು, ವೇದಿಕೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾಂತಿ ಸಿದ್ದೇಶ್ವರ ಕಾಲೋನಿ ಹಾಗೂ ಈ ಶಾಲೆ ಹಾಸ್ಟೆಲ್ಗಳ ಅಭಿವೃದ್ಧಿಗೆ ಕಾರಣೀಕರ್ತರಾದಂಥ ಸನ್ಮಾನ್ಯ ಶ್ರೀ ಕಾಗೋಡು ತಿಮ್ಮಪ್ಪನವರಿಗೆ ವಿಶೇಷವಾದ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಸರ್ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಾತಿ ವ್ಯಕ್ತಿಗಳು, ದಾನಿಗಳು, ಶಾಲಾ ಆಡಳಿತ ಮಂಡಳಿಯವರು ಹಾಗೂ ಊರಿನ ಗ್ರಾಮಸ್ಥರು ಸಹ ಬರ್ತಾ ಇದ್ದಾರೆ. ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಊರಿನ ಸಂಸ್ಥಾಪಕರು ಮತ್ತು ಪ್ರತಿ ವರ್ಷ ಈ ಒಂದು ಶಾಲೆಗೆ ಸಹಾಯವನ್ನು, ಧನ ಸಹಾಯವನ್ನು ಮಾಡ್ತಿರುವಂಥ ದಾನಿಗಳು ಅಂತೇಳಿ ಒಂದು ಸನ್ಮಾನವನ್ನು, 40ರಿಂದ 50 ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದರ ಜೊತೆಗೆ ಇಷ್ಟು ವರ್ಷ ಶಾಲೆಯಲ್ಲಿ ಸೇವೆ ಸಲ್ಲಿಸಿರುವಂಥ ಶಿಕ್ಷಕರುಗಳಿಗೆ ಹಾಗೂ ಮಾಜಿ SDMC ಅಧ್ಯಕ್ಷರುಗಳಿಗೆ, ಊರಿನ ಹಿರಿಯರಿಗೆ ಅಂತೇಳಿ ಒಂದು ಸನ್ಮಾನಗಳನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ನಂತರ ಮತ್ತೆ ಸಂಜೆ ಅನ್ನ ಸಂತರ್ಪಣೆ ಇರುತ್ತೆ. ಅದರ ಜೊತೆಗೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಕಳೆದ 25 ವರ್ಷದ ಹಿಂದೆ ತನ್ನ ಮನೆಯಲ್ಲೇ ಶಾಲೆಯನ್ನು ಪ್ರಾರಂಭಿಸಲು ಸಹಕಾರ ನೀಡಿದ ಸರಸ್ವತಮ್ಮ, ಮಾಜಿ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷರು.
ಶಾಲೆಯನ್ನು ತರುವಾಗ ತಾವು ಪಟ್ಟ ಕಷ್ಟವನ್ನು ತಿಳಿಸಿ ಶಾಲೆಯಲ್ಲಿ ನಡೀತಿರುವ 25 ವರ್ಷದ ಬೆಳ್ಳಿ ಹಬ್ಬಕ್ಕೆ ವಿಶೇಷವಾಗಿ ಎಲ್ಲರನ್ನೂ ಆಹ್ವಾನಿಸಿದ್ದು.
ಅವಾಗಲೇ ಇದ್ರು 15 ಮಕ್ಕಳು, 15 16 ಮಕ್ಕಳು ಇದ್ರು. ಗಾಯತ್ರಿ ಟೀಚರ್ ಪ್ರಾರಂಭದ ಟೀಚರ್ ನಮ್ಮ ಶಾಲೆಗೆ. ಪಾತ್ರೆ ಇವರು ಅಮಾಸಣ್ಣನ ಮಗ ರಾಜು ಮನೆ ಮಾಡಿದ್ದೆ ಇಲ್ಲಿ, ಅವನ ಮನೆ ಮಾತಾಡಿದ್ದೆ, ಶಾಲೆ ನಡ್ಸೋಕೆ ಕೊಡಪ್ಪ ಬಿಲ್ಡಿಂಗ್ ಆಗಲ್ಲರಿಗಂದು ಒಪ್ಕೊಂಡಿದ್ದ. ಅವನಿಗೆ ಬಿಲ್ಡಿಂಗ್ ಇಟ್ಟರು, ನಿನ್ನ ಶಾಲೆ ಬಿಲ್ಡಿಂಗ್ ಶಾಲೆ ನಡ್ಸೋಕೆ ಕೊಟ್ಟರೆ ನಿನ್ನ ಮನೆ ಗೌರ್ಮೆಂಟಿಗೆ ಆಗತ್ತೆ, ಶಾಲೆಗೆ ಆಗತ್ತೆ ಅಂತ. ನನ್ನ ಮನೆ ನಾಲ್ಕು ಗೋಡೆ ಕಟ್ಟು ಒಂದು ಹಂಚು ಹಾಕಿದೆ ಅಷ್ಟೇ. ಅಲ್ಲೇ ಆ ಮಣ್ಣನ್ನು ಕಲಸಿ ನಮ್ಮ ಮನೇಲೆ ಹಲಿಗೆಗಳಿದ್ದು ಎರಡೆರಡು ಕಲ್ಲಿಟ್ಟು ಆ ಹಲಿಗೆ ಇಟ್ಟು ಹೊಳೆಯಪ್ಪರ ಅಧ್ಯಕ್ಷರ ಅವಾಗ ಆ ಹೊಳೆಯಪ್ಪರ ಹತ್ರ ಉದ್ಘಾಟನೆ ಮಾಡಿಸಿದ್ದು. ನಾವು ಉದ್ಘಾಟನೆ ಆಗಿದ್ದು ನನ್ನ ಮನೇಲಿ ಶಾಲೆ ಅವತ್ತು. ಆ ಒಂದು ಹೆಮ್ಮೆ ಇದೆ ನನಗೆ. ನನ್ನ ಪ್ಲಾಸ್ಟಿಕ್ ಕೊಪ್ಪೆನ ಮಕ್ಕಳು ಹಾಕೊಂಡು ಗಾಳಿಗೆ ಹಾರೋಗೋದು, ಎಳ್ದೆಲ್ಲಿ ಹೊಚ್ಕೊಂತ ಹೋಗೋತ್ತಿಗೆ ಕಾಗೋಡು ತಿಮ್ಮಪ್ಪರು ಹೇಳ್ತಾರೋ ಇಲ್ಲ ಗೊತ್ತಿಲ್ಲ ನನಗೆ. ಅವ್ರನ್ನ ಪದೇ ಪದೇ ಸಾರ್ ನಮ್ಮೂರಿಗೆ ಶಾಲೆ ಬೇಕು, ಶಾಲೆ ಬೇಕು, ಯೋ ಮರೆಯ ಹುಡುಗಿ ಮಲಗ ಕೊಡಲ್ಲ, ನಂಗೆ ನಿದ್ದೆ ಕೊಡಲ್ಲ, ಫಸ್ಟಲ್ಲಿ ಶಾಲೆ ಹಾಕ್ರಿ ಅಂತೇಳಿ ಹಾಲೇಶಪ್ಪ ಅಂತಂತ ಇಂಜಿನಿಯರ್ ಇದ್ರು ಅವಾಗ, ರಾಜ್ಕುಮಾರ್ ಅಂತೆಲ್ಲ ಮಾಡಿಸ್ಕೊಟ್ಟಾರೆ. ಅವ್ರ ಹೆಸರು ಯಾವಾಗಲೂ ಈ ಜಗತ್ತಲ್ಲಿ ಕಾಗೋಡು ತಿಮ್ಮಪ್ಪನ ಹೆಸರು ಶಾಶ್ವತ ಶಾಶ್ವತ ಶಾಶ್ವತ. ಹಂತದಲ್ಲಿದ್ದೀವಿ. ಬರುವ 25ನೇ ಇಸ್ವಿ ಜನವರಿ 3ನೇ ತಾರೀಕು ನಮ್ಮ ಶಾಲೆಯ ಬೆಳ್ಳಿ ಹಬ್ಬವನ್ನು ನಮ್ಮ ಶಾಲೆಯ ಎಲ್ಲ SDMC ಸದಸ್ಯರು ಮತ್ತು ಗ್ರಾಮಸ್ಥರು, ಎಲ್ಲ ಮಹಿಳಾ ಸಂಘ ಸಮಿತಿಯವರು ಒಳ್ಳೆ ರೀತಿಯಲ್ಲಿ ಒಂದು 25ನೇ ವರ್ಷದ ನೆನಪಿನ ಒಂದು ಹಬ್ಬ ಮಾಡಬೇಕು ಅಂತೇಳಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲ ಜನನೂ ಬಂದು ಸಹಕಾರ ಕೊಟ್ಟು ಈ ಒಂದು ಬೆಳ್ಳಿ ಹಬ್ಬ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಸ್ಥಳೀಯ ನಿವಾಸಿ ಹಾಗೂ ಆನಂದಪುರದ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಉಮೇಶ್ ಎನ್ ರವರು ಮಾತನಾಡಿ ಶಾಲೆಯ ನಡೆದು ಬಂದ ದಾರಿಯ ಬಗ್ಗೆ ತಿಳಿಸಿದರು.
ಸಿದ್ದೇಶ್ವರ ಕಾಲೋನಿ ಅನ್ನೋದು ಆನಂದಪುರ ಗ್ರಾಮ ಪಂಚಾಯತಿಯ ತಾವರೆಹಳ್ಳಿ ಗ್ರಾಮದ ಒಂದು ಎಕ್ಸ್ಟೆನ್ಷನ್ ಏರಿಯಾ. ಈ ಒಂದು ಕಾಲೋನಿಯನ್ನು ಶ್ರೀಯುತ ಕಾಗೋಡು ತಿಮ್ಮಪ್ಪನವರು ಕಟ್ಕೊಟ್ಟಂತಹ ಒಂದು ಕಾಲೋನಿ. ಹಿಂದುಳಿದವರು, ಕೆಳವರ್ಗದವರಿಗಾಗಿ ಕಾಗೋಡು ತಿಮ್ಮಪ್ಪನವರು ಈ ಒಂದು ಏರಿಯಾವನ್ನು ಕಟ್ಕೊಟ್ಟಿದ್ದಾರೆ. ಹಿಂದೆ ಒಂದು ಹತ್ತಾರು ಮನೆ ಇತ್ತು.
ಅತ್ತೆ ಮನೆ.
ಆ ಟೈಮಲ್ಲಿ ಒಂದು ಶಾಲೆ ಅವಶ್ಯಕತೆ ಉಂಟು ಅಂತ ತಿಳ್ಕೊಂಡು ಶಾಲೆಗೆ ಜಾಗನೂ ಇರಲಿಲ್ಲ, ಶಾಲೆ ಬಿಲ್ಡಿಂಗು ಇರಲಿಲ್ಲ. ಅಂಥ ಸಮಯದಲ್ಲಿ ಇವರು ಸರಸ್ವತಮ್ಮವ್ರಂತ, ಇವರು ಅವಾಗ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದರು. ಅವರು ಮನೆಯಲ್ಲಿ ಪ್ರಾರಂಭ ಮಾಡಿದಂತಹ ಶಾಲೆ ಇವತ್ತು ಇಷ್ಟು ದೊಡ್ಡ ಬಿಲ್ಡಿಂಗ್ಗಳನ್ನು ಹೊಂದು 25ನೇ ವರ್ಷವನ್ನು ಆಚರಣೆ ಮಾಡ್ಕೊತ ಇದೆ. ಇದೇ ಜನವರಿ 3, 2025ರಂದು 25ನೇ ವರ್ಷವನ್ನು ಆಚರಣೆ ಮಾಡ್ಕೊತ ಇದೆ. ತುಂಬ ಅಭಿವೃದ್ಧಿ ಹೊಂದಿದೆ. ಈ ಒಂದು 25ನೇ ವರ್ಷದ ಸವಿನೆನಪಲ್ಲಿ ರಂಗಮಂದಿರ ಸಹ ಆಗಿದೆ.
25ನೇ ವರ್ಷದ ಒಂದು ಆಚರಣೆಗೆ ಎಲ್ಲರೂ ಬರಬೇಕು ಅಂತ ಶಾಲೆಯ ಎಲ್ಲ SDMC ಮತ್ತು ಶಿಕ್ಷಕ ವೃಂದದ ಊರಿನವರ ಪರವಾಗಿ ಕೇಳ್ಕೊತಾ ಇದ್ದೀನಿ. ದಿನಾಚರಣೆಯನ್ನು ದಿನಾಂಕ 3/1/2025ರಂದು ನಡೆಸಬೇಕು ಅಂತ SDMC ಅವರು ಹಾಗೂ ಊರಿನ ಎಲ್ಲರೂ ತೀರ್ಮಾನ ಮಾಡಿ ಒಂದು ಅದ್ಧೂರಿ ಸನ್ಮಾನ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಸಿದ್ದೇಶ್ವರ ಕಾಲೋನಿ ಅನ್ನೋದು ಶ್ರೀಯುತ ಕಾಗೋಡು ತಿಮ್ಮಪ್ಪನವರ ಒಂದು ಕನಸಿನ ಎಕ್ಸ್ಟೆನ್ಷನ್. ಇದರ ನಿರ್ಮಾತೃ ಕಾಗೋಡು ತಿಮ್ಮಪ್ಪನವರೇ. ಹಾಗಾಗಿ ಅಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಶ್ರೀಯುತ ಕಾಗೋಡು ತಿಮ್ಮಪ್ಪವರನ್ನು ಕರೆಸಿ ಒಂದು ಒಳ್ಳೆ ರೀತಿಯಲ್ಲಿ ಸನ್ಮಾನ ಮಾಡಬೇಕು, ಗೌರವ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಕಾರ್ಯಕ್ರಮ ಬೆಳಗ್ಗೆ 9:30ರಿಂದ ಒಂದು ವಿನೂತನ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಆಗುತ್ತೆ. ಮಾತಾಪಿತೃಗಳಿಗೆ ಗೌರವ ಕೊಡೋದು ಅಂತಂದು ಆ ಕಾರ್ಯಕ್ರಮದೊಂದಿಗೆ ಎಲ್ಲ ಪೋಷಕರಿಗೆ ಕ್ರೀಡಾಕೂಟ, ಮಧ್ಯಾಹ್ನ ಊಟ, ಹಾಗೆ ಮಧ್ಯಾಹ್ನ 2:30ರಿಂದಲೇ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈ ಒಂದು 25ನೇ ವರ್ಷದ ಕಾರ್ಯಕ್ರಮದ ಸವಿನೆನಪಿಗಾಗಿ ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರು ನಾವು 15 ದಿನದ ಹಿಂದೆ ಹೋಗಿ ಕೇಳಿದ ತಕ್ಷಣವೇ ಒಂದು ರಂಗಮಂದಿರ, 5 ಲಕ್ಷ ರೂಪಾಯಿ ರಂಗಮಂದಿರ ಒಂದು ಹಾಕಿಕೊಟ್ಟಿದ್ದಾರೆ. ಅದು 25ನೇ ವರ್ಷದ ಸವಿನೆನಪಿಗಾಗಿ. ಅದನ್ನು ಅವರೇ ಅವತ್ತು ಬಂದು ಉದ್ಘಾಟನೆ ಸಹ ಮಾಡ್ತಾರೆ. ಶ್ರೀಯುತ ಕಾಗೋಡು ತಿಮ್ಮಪ್ಪರು ಇರ್ತಾರೆ, ಊರಿನ ಹಿರಿಯರು ಇರ್ತಾರೆ. ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ಮಾಡಿ ಈಗ 2 ಗಂಟೆಯಿಂದ ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡಿ ನೀಟಾಗಿ ಮಾಡಬೇಕು ಅಂತ ಯೋಚನೆ ಮಾಡಿರ್ತಾರೆ. ಅದಕ್ಕೆ ಅನಂತಪುರದಂಥ ಊರಲ್ಲಿ, ಅದರಲ್ಲೂ ಸಿದ್ದೇಶ್ವರ ಕಾಲೋನಿ ಅಂತ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದಂದರೆ ತುಂಬ ಕಷ್ಟದ ಕೆಲಸವೇ. ಯಾಕಂದರೆ ಡೊನೇಷನ್ ಕಲೆಕ್ಷನ್ ಇರ್ಬೋದು, ವ್ಯವಸ್ಥೆ ಮಾಡೋದಿರ್ಬೋದು, ಎಲ್ಲದೂ ತುಂಬ ಕಷ್ಟ. ಅದನ್ನು ಅಚ್ಚುಕಟ್ಟಾಗಿ SDMC ಮತ್ತು ಶಾಲಾ ಶಿಕ್ಷಕರು ಒಂದು ವೃಂದದವರು ಒಂದು 2 ತಿಂಗಳಿಂದ ಅವಿರತವಾಗಿ ಹೋರಾಡ್ತಿದ್ದಾರೆ. ಅವರ ಒಂದು ಇದು ಯಶಸ್ವಿ ಆಗಬೇಕು, ಅನಂತಪುರದಲ್ಲಿ ಒಂದು ಮಾದರಿಯ 25 ವರ್ಷದ ಕಾರ್ಯಕ್ರಮ ಇದಾಗಬೇಕು ಅಂತ ಎಲ್ಲರ ಪರವಾಗಿ ನಾನು ವಿನಂತಿ.
ಸರ್ಕಾರಿ ಶಾಲೆಯ ಬೆಳ್ಳಿ ಹಬ್ಬ ಮಹೋತ್ಸವದ ಪತ್ರಿಕಾಗೋಷ್ಠಿಯಲ್ಲಿ SDMC ಉಪಾಧ್ಯಕ್ಷರಾದ ಶಶಿಕಲಾ, ಸದಸ್ಯರಾದ ಮಧುಕರ ಶೆಟ್ಟಿ, ಉದಯ್, ದೇವೇಂದ್ರಪ್ಪ, ರಾಮು, ಟಿ ತಿಮ್ಮಪ್ಪ, ಜನಾರ್ದನ, ಮಂಜುನಾಥ್, ರಾಘವೇಂದ್ರ, ಅನ್ವರ್ ಬಾಷಾ, ವೀಣಾ, ನೇತ್ರಾವತಿ, ಗಿರಿಜಾ, ಸುಮಂಗಲ, ಜಯಲಕ್ಷ್ಮಿ, ವಸಂತಕುಮಾರಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಂಕರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.